ಓ ಹೆಂಗೋ ಕನಕ ಸೀಟ ಸಿಕ್ತು. ಅಯ್ಯೋ ಪಕ್ಕ ದೇವರು ಎಲ್ಲಾರು ದಾರಿ ತೋರೆ ತೋರ್ತಾನೆ. ಅವು ಹೆಂಗೋ ಮೂರು ಗಂಟೆ ಗಂಟೆ ಕುತ್ಕೋಬೇಕು ಅಂತಿದ್ನಲ್ಲಕ್ಕ, ಇದು ಯಾವಾಗಲೂ ಬತ್ತಿತ್ತಿಲ್ವಂತೆ, ಅದೆಲ್ಲೋ ದೂರದಿಂದ ದೂರಿಂದ ಬಂದಿರೋದಂತೆ. ಹೆಂಗೋ ಸಿಕ್ತಲ್ಲ ಹಾಕು. ಏನು ಆ ಭಗವಂತ ನಾವೇನು ಯಾರಿಗಾರ ನ್ಯಾಯ ಮೋಸ ಮಾಡಿದವ ಹೆಂಗಪ್ಪ ಮೂರು ಗಂಟೆ ಗಂಟೆ ಕುತ್ಕೊಳ್ಳೋದು ಅಂತಿದ್ದು. ಹೆಂಗೋ ದೇವ್ರ ದಯದಿಂದ ಎಕ್ಸ್ಪ್ರೆಸ್ ಗಾಡಿನೇ ಸಿಕ್ಕದೆ, ಬಿರ್ನು ಊರ್ಗೋಗಿ ಸೇರ್ಕೋಬೋದು. ಸಿಕ್ಕಿಲ್ಲ ಸುಮ್ಮನೆ ಮಗ, ಇನ್ನೇನು ಮಾಡೀನಿ ನೀನು ಭಾಳ ಆತ್ರ ಕಣ್ಣೆ ನಿನಗೆ ಬರ್ನೇ ಬೆಳೆದಾಗಿತ್ತು ಸುಮ್ಕಿರು. ಈಗ ಮಾದೇವನ್ ಗೊತ್ತಾದ್ರೆ ಏನನ್ನಕ್ಕಿಲ್ಲ ಅವನು. ಅಲ್ಲಿ ಬಿಡಕ ಅಲ್ಲಿ ಬಿಡು ಹೇಳ್ತೀರ ನೀನು ನನ್ಗೆ ಎಷ್ಟಾಕ ಕೋಪ ತಕ್ಕಿಲ್ಲ, ನನಗೆ ಎಷ್ಟು ಕೋಪ ತಕ್ಕಿಲ್ಲ. ಹಾಂ ಯಾವ್ಯಾವ ಥರ ಯಾವ್ಯಾವ ಥರ ನಾಟಕ ಆಡೋರಕ್ಕ ಇವರು. ಅವ ಅಮ್ಮನ್ಗೆ ಏನಕ್ಕ ಅಂತಾನೆ ಮಾಡಿದವು, ಏನು ಕಮ್ಮಿ ಆಗಿರೋದಂತೆ, ಮಗಳಿಗೆ ಭಾಳ ಚಿತ್ರಹಿಂಸೆ ಆಗಿ ಹೋಗಿರೋದಂತೆ. ಆಲಿ ಸುಮ್ಕಿರು, ಕರ್ಕೊಂಡೋಗಿ ಇಸ್ಕೊಳ್ಳಂತೆ. ಅಲ್ಲ ಏನ್ ಮಾಡನೆ?
ಅಜ್ಜಿ ಏನು ಮಾಡ್ತಾಯಿದ್ದಿ? ಎಲ್ಲ ನನ್ನ ಮಗಳು ಕೊಡು ಫೋನ.
ಯಾರು ಕೊಟ್ಟಪ್ಪ, ಯಾರು ಕೊಡನೆ?
ಏ ಅಜ್ಜಿ, ಸಾನ್ವಿಗೆ ಫೋನ್ ಕೊಡಜ್ಜಿ, ಮಾತಾಡ್ತೀನಿ ನನ್ನ ಮಗಳ ಕೈಲಿ.
ಇಲ್ಲಿ ಎಲ್ಲಿ ಸಾನು ಕೊಡಕ್ಕೆ?
ಆ ನೋಡು, ಇನ್ನೂ ಹೋಗಿರೋ ನೋಡಕ್ ನೀನು. ಹಾಂ, ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಿ ನೋಡಿ, ಇದೇ ನಿಮಗೆ ಆಸೆ ಇರೋದು ನನ್ನ ಮಗಳ ಮೇಲೆ.
ಸರಿಯಾಗಿ ಇಳಿಸ್ಬಿಡ್ತೀನಿ ನನ್ನ ನಾಟಕದ ಮಗನೇ. ಹೆಂಗ್ ಇಳಿಸ್ತೀನಿ ಗೊತ್ತಾ ನಿನ್ಗೆ? ಇಳಿಸಿದ್ರೆ ಸರಿಯಾಗಿ ಗಾಳಿ ಗರಂ ಅಂತ ತೆಗೆದ್ಬಿಡ್ತೀನಿ. ಓ
ಯಾಕಜ್ಜಿ ಏನಾಯ್ತು, ಯಾಕೆ ಗರಂ ಆಗಿದೆಯಲ್ಲ?
ಹ್ಞೂ ಗರಮಾಗಿ ಗರಮಾಗಿ ನೀವು ಮಾಡೋದೆಲ್ಲ ಚಂದ. ಏ ನ್ಯಾಯವಾಗಿ ಮಾತಾಡೋದು ಏನಂಗ್ ನೀನು? ಥು ಅಯ್ಯಯ್ಯ ಸುಮ್ಮ ಮಾತಾಡಿ ಹೇಳ್ನೆ ಮಾತಾಡ್ನೆ ಸುಮ್ಮನೆ ಏನು ಅದಕ್ಕೆ ಏನು ನೀವೇ ಸರಿ.
ಯಾಕಜ್ಜಿ ಯಾಕೊಂಥರ ಇದೆಯಲ್ಲ?
ಅಯ್ಯೋಲ ಮಗ ಹೋಗಿದೆ ಕಣಪ್ಪ, ಈ ಸಾನನ್ನ ಕರ್ಕ ಬಂದ್ಬಿಟ್ಟು ಬಾಂತನ ಮಾಡಕ್ಕೆ ಅಂತ ಹೋಗಿದೆಪ್ಪ. ನೋಡು ನಮ್ಮ ಅಜ್ಜಿ ಎಲ್ಲರ ಮಕ್ಳಿಗೂ ಮಾಡಿದ್ಲು, ನನ್ನ ಮಕ್ಳು ಮಾತ್ರ ಮಾಡಲಿಲ್ಲ ಅಂತ ನೀನು ನಮ್ಮನ್ನ ನಾಳೆ ದಿವಸಕ್ಕೂ ದೂರಂಗಿಲ್ಲ ಮಗ ನೀನು. ಹೇಳ್ತೇನೆ ಕೇಳ್ಕೊ. ಕರೆಯಕ್ಕೆ ಅಂತ ಹೋಗಿದ್ದೋ, ಕರೆಯಕ್ಕೆ ಹೋಗಿದ್ಕೆ ನಾವು ಕಳ್ಸಕ್ಕಿಲ್ಲ ನಾವು ಅಂತ ನಿಮ್ಮ ಅತ್ತೆ ಅಂದವಳೆ. ಹಾಂ ಸರಿಯಾ?
ಯಾಕಂತೆ ಯಾಕೆ ಕಳ್ಸಕ್ಕಿಲ್ಲ ಅಂದ್ರು?
ಯಾಕೆ ಕಳ್ಸಕ್ಕಿಲ್ಲ ಅಂದ್ಲು. ಅವಳೆ ಫೋನ್ ಮಾಡಿ ಕೇಳು ಯಾಕೆ ಕಳ್ಸಕ್ಕಿಲ್ಲ ಅಂದೆ ಅಂತ. ನಾನೇನು ಹೇಳನೆ, ಹೋದಾಗ ಅವಳು ಇತ್ತಿತ್ತಿಲ್ಲ ಅಲಕಲ್ಲ ಮಗ. ನಾನು ಹೇಳೋದೊಂದು, ಹಾಂ ಅವೇನು ಮೂರು ದಿವಸ ಆಗಿಲ್ಲ ನೀರು ಹಾಕೊಂಡು, ಅದು ಹೆಂಗ್ಲೆ? ಹಾಂ ಅದು ಹೆಂಗೆ ಮನ್ಸ್ಬತ್ತು ಅಂತ ನಾನು ಕೇಳೋದು. ಹೆಂಗೆ ಮನ್ಸ್ಬತ್ತು? ಕರ್ಕೊಂಡು ಅವೇನ ಸಾಪಿಂಗ್ ಕರ್ಕೊ ಹೋಗಿದ್ದಾಳಂತೆ ಮೂರು ದಿವಸ ಆಗಿ ನೀರು ಹಾಕಂದ್ರೆ ಏನ ಒಂದು ಉದ್ದಿನ ಕಾಳು ಬೇಯಿಸ್ಕೊಟ್ಟಿಲ್ಲ ಏನಿಲ್ಲ ವೇಣಿಗೆ. ಹಾಂ ಏನೇನೋ ತಲೆ ತಿನ್ಬಿಟ್ಟು ಅವೇನು ಬರೋಕಿಲ್ಲ, ನನ್ಗೆ ಇಷ್ಟ ಇಲ್ಲ ನಾನು ಒಯ್ಕಿಲ್ಲ ಅಂತ ಅದೇ ನಾನು ನಾವು ಕಳ್ಸೋದಿಲ್ಲ ನಾವು, ನಮ್ಗೆ ಅಲ್ಲೆಲ್ಲ ಕಳ್ಸೋಕೆ ಇಷ್ಟ ಇಲ್ಲ ಹಂಗೆ ಹಿಂಗೆ ಅನ್ಕೊಂಡು ಮತ್ತೆ ಹಂಗೆ ಪುರಾಣ ಹೊಡಿತಾಳಲ್ಲ ಅವಳು. ಹಾಂ ಆಮೇಲೆ ಅವಳ ಮಗಳಿಗೆ ಭಾಳ ಕಿರುಕುಳ ಆಗಿ ಹೋಗಿರೋದಂತೆ ಕಲ. ಅದು ಏನು ಹೇಳ್ಕೊಂಡಿದ್ದಾಳೋ ಉನ್ಕುಟೆ, ನನ್ನ ಮಗಳು ಹಂಗಿದ್ಲು ಹಿಂಗಿದ್ಲು, ರಾಣಿ ಹೆಂಗೆ ಸಾಕಿದ್ದು, ಹಂಗೆ ಸಾಕಿ ಹಿಂಗೆ ಸಾಕಿ ಗಿಳಿ ಸಾಕಿ ಗಿಡಗಿನ ಕೈ ಕೊಟ್ಟಂಗೆ ಮಾಡಿದಿರಿ ಮಾಡಿವಿ ನಾವು. ಹಾಂ ನಮ್ಮ ಮಾತು ಕೇಳ್ದಾನೆ ಓಡೋಗ್ಬಿಟ್ಟು ಜೀವನ ಹಾಳು ಮಾಡ್ಕೊಬಿಟ್ಲು. ಹಂಗೆ ಹಿಂಗೆ ಅನ್ಕೊಂಡು ಒಸಿಯಲ್ಲ ಕಣಪ್ಪ, ಒಸಿಯಲ್ಲ. ನನಗೂ ನಾಚಿಕೆ ಆದಂಗೆ ಆಯ್ತು ನನಗೆ. ಹೋಗಿದ್ಕೆ ಸರಿಯಾಗಿ ಆಯ್ತು ಕಣಪ್ಪ. ಹೋದವ್ರಿಗೆ ಮನೆ ಮಕ್ಳು ಬಂದವ್ರಿಗೆ ಉಂಡ್ರ ತಿಂದ್ರ ನೀರು ಕುಡಿದ್ರ ಕಾಫಿ ಕುಡಿದ್ರ ಅಂತ ಅಂದಿಲ್ಲ. ಏಕ್ ತುಮು ಬೋದಿ ಆಡಿ ಮಾಡ್ತಾ ಕುಂತಾಳೆ ಕಲ, ನಾವು ಕಳ್ಸಕ್ಕಿಲ್ಲ ನಾನು ಅಂತ ಅಂದ್ಲು ಕಲ. ಹಂಗಂದ್ಮೇಲೆ ಇನ್ನೆಲ್ಲ ಕೆಲಸ ಅದಕ್ಕೆ ಕರ್ದಿ ಬಂದೋಕಲ.
ಏ ನೀನೇನಾರು ಅನ್ಗಿಂದೋ?
ಅವ್ವ ನಮ್ಮ ಮೇಲೆ ನಂಬಿಕೆನೇ ಇಲ್ವಲ್ಲ ನಿನ್ಗೆ. ತಕಲ ಮಾತಾಡ್ಲಿ ದೊಡ್ಡ ಜಿನೋದೆ ಸಾವಿತ್ರ ಜಿನೋದೆ ಮಾತಾಡ್ಲ, ನಾನು ಸುಳ್ಳು ಹೇಳಿದ್ರೆ ಕಳ್ಸಕ್ಕಿಲ್ಲ ಅಂದ್ಲು ಕಲ, ನಾನು ಕಳ್ಸಕ್ಕಿಲ್ಲ ನಾನು ಅಂದ್ಲು.
ಕಾಣಕಂತ ಹೋಗವತ್ತಾಗೆ. ಅಲ್ಲ ಏನಂತ ಯಾಕೆ ನಿಲ್ಸ್ಕೊಂಡು ಉಪ್ರಕ ಯಾಕಂತ ಅಲ್ಲಿ ನಾವು ಮಾಡಕ್ಕಿಲ್ವಂತ ಬರ್ತಾನೆ ಮಗ, ನಮ್ಗೇನು ಜವಾಬ್ದಾರಿ ಇಲ್ವಂತ? ಅವ್ರು ಏನು ಬೇಡ ಚೆನ್ನಾಗಿ ಮಾಡ್ತಾರೆ ಅವ್ರು, ಅವ್ರು ಗೊತ್ತಾದಜ್ಜಿ ಬಾಣ್ತಾನ ಗಿಣ್ತಾನ ಮಾಡಕ್ಕೆ. ನಮ್ಮ ಅತ್ತೆ ಮನೇಲಿ ಇರಕ್ಕಿಲ್ಲ, ನಮ್ಮ ಮಾವನಿಗೆ ಇಟ್ಟು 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 ಮಾಡಿಕ್ಕಿಲ್ಲ, ನಮ್ಮ ಮಾವನೇ ಹೋಟ್ಲ ಊಟ ಮಾಡ್ತದೆ, ಇವಳಿಗೆ ಬಾಣ್ತಾನ ಮಾಡೋದಂತ. ಅವ್ರ ಮಾತು ಕಟ್ಕೊಂಡು ನೀನು ಬೇರೆ ಬಂದಿದ್ಯಲ್ಲ ನೀನು, ಕರ್ಕೊಬರ್ವೆ ನೀನು?
ಇದೊಳೆ ಸರಿ ಆಯ್ತು ಕಲ, ಕಳಿಸ್ತೋದ್ಮೇಲೆ ನಿನ್ನ ಕಾಲಕ್ಕೆ ಬಿದ್ದಾರಲ್ಲ ಕಳ್ಸಕ್ಕಿಲ್ಲ ನಾವು ಅಂದಮೇಲೆ ನಾನು ಕಾಲು ಬಿದ್ದೆ ಅಡ್ಡಡ್ಡ ಬೀಳಕ್ಕದ. ಇದು ಒಳ್ಳೆ ಸರಿ ಕಲ ನಿಂದೊಳೆಯ. ಇನ್ನು ಕಳ್ಸಕ್ಕಿಲ್ಲ ಅಂದ್ಮೇಲೆ ಇನ್ನೇನಪ್ಪ? ನಗ್ನಗಿತ ಕಳ್ಸಿದ್ರೆ ಬು ಕರ್ಕ ಬರೋಕೆ ತಾನು ಹೋಗಿದ್ ನಾವು, ಇನ್ನು ಬಿಟ್ಬಿಟ್ಟು ಬರಕ್ಕೆ ಹೋಗಿದ್ವಾ? ಕಳ್ಸಕ್ಕಿಲ್ಲ ಅಂದ್ಮೇಲೆ ಇನ್ನೇನು ಕಾಲು ಕಟ್ಟವ ಮಗನೇ, ಹೋಗು. ಆಮೇಲೆ ಮಗಳಿಗೂ ಭಾಳ ಶಿಕ್ಷೆ ಆಗ ಹೋಗಿದಂತೆ ಕಲ. ಅದೇನು ಹೇಳ್ಕೊಂಡಿದ್ದಾಳ ಉಣ್ಕುಟೆ, ಇನ್ನು ಇವಳು ಹೇಳ್ದಾನೆ ಶಿಕ್ಷೆ ಬಂದನ್ವ ಹಾಗೆ ಗೊತ್ತಾಯ್ತಿತ್ತ. ಅಷ್ಟು ಬಂದು ನಾನು ನಿನ್ನ ಎರ್ತಿ ಏನು ಕೊಡ್ತಿ ಕಟ್ಟೆ ಕಳಪ್ಪ, ಯಾರು ಏನು ಮಾಡ್ಬಾರ್ದು ಮಾಡಲ್ಲ ಅವ್ನ ಮುಂದೆ ಇಟ್ಟು ಬೇಯಿಸ್ಕೊಡಕ್ಕೆ.
ಓ ಇವಳು ಹೇಳಕ್ಕೆಲ್ಲ ರಶ್ಮಿ ಬಗ್ಗೆ ನಿನ್ಗೆ ಗೊತ್ತಿಲ್ವಾ? ರಶ್ಮಿ ಹಂಗೆ ಹೇಳಿರಕ್ಕಿಲ್ಲ ಸುಮ್ಕಿರು.
ಏನು ಹೇಳ್ತಾರೋ ಏನು ಬಿಟ್ಟಿದಾರೋ ಅನ್ನೋ ಗೊತ್ತಿಲ್ಲಪ್ಪ. ಹೋದ್ವಾ, ಹೋದಾಗ ಒಯ್ಯ ಇತ್ತು ನಿಮ್ಮ ಮಾವ, ಚೆನ್ನಾಗಿ ಮಾತಾಡ್ತು. ಇರೋದು ಮಾತಾಡಬೇಕು. ಎರಡೆರಡು ಥರ ನಾಟಕ ಆಡಕ್ಕೆ ನನಗೆ ಎರಡನೇ ಅಲ್ಗೆ ಇಲ್ಲ ನಮಗೆ ಎರಡೆರಡು ಮಾತಾಡೋಕ್ಕೆ. ಹೋದ ತಕ್ಷಣ ಒಯ್ಯ ಇತ್ತು, ಹಿಂಗೆ ಎಲ್ಲ ಹೋಗವ್ರೆ ಅಂತ ಅಂತು. ಆಯಿತು ಬರ್ಲಿ ಅಂತ ಕಾಯ್ಕೊಂಡು ಕೂತಿದ್ದೋ. ಬಂದ ತಕ್ಷಣ ಇವಳು ಇನ್ನು ಉಂಡ್ರ ತಿಂದ್ರ ನೀರು ಕುಡಿದ್ರ ಏನೂ ಇಲ್ಲ, ಯಾತ್ರಳು ಅಲ್ಲ ಅವಳು, ಏನು ಮಾತಾಡಿಸ್ಲಿಲ್ಲ. ಏಕ್ ತುಂಬ ನಾನು ಹೆಂಗೆ ಕರ್ಕೊಂಡು ಹೋಗಕ್ಕೆ ಅಂತ ಬಂದೀವಿ ಅಂತ ಅಂದೆ. ಹಂಗಂದಿದ್ದಕ್ಕೆ ಹೆಂಗೆ ಕಳ್ಸಕ್ಕಾಗ್ಬಿಟ್ಟದು, ಹೆಂಗೆ ಬಿಡೋಕ್ಕಾಗ್ಬಿಟ್ಟದು, ಹಂಗೆ ಹಿಂಗೆ ಅನ್ಕೊಂಡು ಪುರಾಣ ಹೊಡೆದ್ಲು. ಹೊಡಿಲಿ ಹೊಡಿಲಿ, ನಾವು ಕಳ್ಸಕ್ಕಿಲ್ಲ, ನಾವು ಇಲ್ಲೇ ನೋಡ್ಕೊತೀವಿ. ಒಳ್ಳೊಳ್ಳೆ ಹಣ್ಣುಗಳು ಕೊಡಬೇಕು, ಒಳ್ಳೊಳ್ಳೆ ಇದು ಕೊಡಬೇಕು, ಎಲ್ಲರಿಗೂ ಇದು ಮಾಡ್ಕೊತಾರೆ, ಎಲ್ಲ ತಿಂತಾರೆ, ಎಲ್ಲ ಉಣ್ತಾರೆ, ಹಂಗಾದದ ಅಂತ ಅಂದ್ಲು. ಯಾಕೋ ಸರಿ ಬತ್ತಿಲ್ಲ, ನನ್ನ ಮಾತು ನನ್ನ ಬಾಯಿ ಸರಿ ಇಲ್ಲ, ಮೇಲೆ ಮಾತು ಮಾತು ಬೆಳೆದು ದೊಡ್ಡದು ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮಗ ನಾವು ಬತ್ತೇವಿ ಕಣಪ್ಪ. ನಾಳೆ ದಿವಸಕ್ಕೂ ನನ್ನ ಮಗಳಿಗೆ ಮಾಡೇವಲ್ಲ ನೀನು ಮೊಟ್ಟಿವಲ್ಲ ಅಂತ ಅನ್ಬೇಡ. ಹನ್ನೆರಡು ಹದಿನೈದು ಸೇರೆ ಉದ್ದಿನ ಕಾಳು ಕಟ್ಟೆ ಮಡಗಿದೆ ನನ್ನ ಮಾದೇವನ ಮಗಳು ನೀರು ಹಾಕಂದ್ರೆ ಇರಲಿ ಅಂದ್ಬಿಟ್ಟು. ಕಾಳು ಬೇಕಾದ್ರೆ ತಗೊಂಡೋಗಿ ಕೊಟ್ಬಿಡು, ಬೇಯಿಸ್ಕೊಡಕ್ಕಾರು ಬೇಯಿಸ್ಕೊಡ್ಲಿ, ತಿಪ್ಕಾರು ಸುರಿಲಿ, ಅವಳೇ ಮಾಡ್ಕೊಳ್ಳಿ ಬಾಣ್ತಾನ್ವ ನಮ್ಗೆ ಏನ್ಲ ಮಾಡ್ದಾರ ಇರ್ಲಿ ಬಿಡ, ಕೆಲಸ ಕಮ್ಮಿ ನಮಗೆ, ತಾನೇ ಮಾಡ್ಯಾಳಂತ ಮಾಡ್ಲಿ ಬಿಡು.
ಓಹೋ ಹೊಸಿ ಚೆನ್ನಾಗಿ ಹೊಡಕಿಲ್ಲ ಬಿಡು. ಅವ್ರಿಗೆ ಮಾವನಿಗೆ ಇಟ್ಟು ಮಾಡಿಕ್ಕಿಲ್ಲ, ಮಾವನೆಯ ಹೋಟ್ಲು ಪಾಟ್ಲ ತಿನ್ಕೊಂಡದೆ. ಇವರು ನನ್ನ ಮಗಳಿಗೆ ಮಾಡಿ ಕುದ್ರು, ಅವಳು ಉಣ್ಕೊಂಡ್ಲು.
ಇನ್ನೇನು ಮಾಡವ ನಾವು? ಆ ಥರ ಹೋಗ್ಬೇಕಾದ್ರೆ ರೈಲ್ನಲ್ಲೇ ಒಂದಿಷ್ಟು ಬಾತ್ನ ತಗೊಂಡಿದ್ದು, ಅದನ್ನು ತಿನ್ನಕ್ಕಾಯ್ತಿತ್ತಿಲ್ಲ. ಒಂದೊಂದು ಕಾಫಿ ಕುಡ್ದಿದ್ದು, ಒಂದಿಷ್ಟು ಬಾತ್ ತಿಂದಿದ್ದು ಅಷ್ಟೇ ಯಾಕಲ್ಲ. ಅಲ್ಲಿ ಹೋದ್ಮೇಲೆ ಏನಾದ್ರು ಉಣ್ಣದ ತಿನ್ನೋದ ಅನ್ನೋದಕ್ಕೆ ಏನು ಅಪ್ಪ ಏನು ಏನೂ ಇಲ್ಲ. ಅದೇನೋ ಬೆಡ್ ಕೊಟ್ಟಿಲ್ಲ ಅಂತ ತಿಂದಿತ್ತಂತೆ. ಏನು ಅಲ್ಲ, ಅಷ್ಟು ಅಪ್ಪ ಮನೇಲಿ ಅಚ್ಚುಕಟ್ಟಾಗಿ ಊಟನೂ ಇಲ್ಲ ಅಂದ್ರೆ ಯಾವ ಬದುಕು ಬಾಳಿ ಯಾತಕ್ಲೆ? ಹಾಂ, ಅತ್ ಯಾತಕ್ಕೆ ಬತ್ತು? ಹೋದವ್ರು ಬಂದವ್ರಿಗೆ ನಿಮ್ಮ ಮತ್ತೆ ಒಂದು ಪಾ ಒಂದು ಒಂದು ಗಳಸ್ ಕಾಫಿ ಕಾಸ್ಕೊಟ್ಬಿಟ್ರೆ ಬಡ್ಸ್ತಾನೆ ಬಂದ್ಬಿಟ್ಟದ ಅವಳಿಗೆ ದುರಂಕಾರಕ್ಕೆ ಬೆಂಕಿ ಕ ಸ್ಟೈಲ್ ಪುರ್ಕಿ ಹೆಂಗೆ ಆಡ್ಕೊಂಡು ನಿಂತ್ಕೊತಾಳಲ್ಲ. ಹಾಂ, ಒಂದೊಂದು ಮಾತು ಅಂದೋರ ಮತ್ತೆ ಬಿಟ್ಲ. ನನ್ನ ಮಗಳನ್ನ ಹಂಗೆ ಸಾಕಿದೆ ಹಿಂಗೆ ಸಾಕಿದೆ, ನಿಮ್ಮ ಅಮ್ಮಗ ತಲೆಗೆಡ್ಸ್ಬಿಟ್ಟು ಕರ್ಕೊ ಹೋದ ಹಂಗೆ ಹಿಂಗೆ ಅಂತ ಅಂದ್ಲು ಮಗ. ಅವಳಿಗೆ ಏನು ಬಂಧನ ಆಗಿದೆ ನಿನ್ನ ಎತ್ತಿಗೆ ಓಸಿ ಕೇಳು ನೀನು. ಅಯ್ಯೋ ನೀನು ತೊಡಗಾಲ ಬಾಯಲ್ಲಿ ಮುನ್ನಾಕ ಅವ್ರಿಗೆ ತಂದು ಮಡಿಗೆ ಸುಮ್ ಕೂತ್ಕೊಂಡೆ ಇದಕ್ಕೆ ಹೆಂಗೆ ಮಾತಾಡಿಯ ನೀನು? ಅಲ್ಲ ಇದಕ್ಕೆ ಹೆಂಗೆ ಆಡ್ತಿದ್ದಿ ನೀನು? ಏನೋ ತಲೆ ತಿರುಗಿ ಬಂದ್ಬಿಟ್ಟತೆ ಕಂದ್ಬಿಡು ಇದಕ್ಕೆ. ಅಲ್ಲ ಯಾಕೆ ಹಂಗೆ ಆಡ್ತಿದ್ದಿ ಸರಿ ನೀನು? ಸುಮ್ಮನಿರ್ನೇ ಕೂತ್ಕೊ, ಇರೋದು ಮಾತಾಡ್ತೇನೆ, ಇಲ್ದೋದು ಒಂದು ಸುಳ್ಳು ಹೇಳು. ಸುಳ್ಳು ಹೇಳಿದ್ರೆ ನಾನು ಹೇಳ್ದೀನಿ ಇರತ್ತಾನೆ. ಅವಳು ಅಂದ್ಬಿಟ್ಟು ಅವಮಾನ ಮಾಡ್ಕೊಳ್ಸಲ್ಲ, ನನ್ನ ಕೋಪ ತಕ್ಕಿಲ್ವಾ? ಹೇಳ್ತೇವನಿ ಗೊತ್ತಿರೋದು ಹೇಳ್ತಾನೆ, ಇಲ್ದೋದು ಹೇಳ್ತದಾನ.
ಸರಿ ಈಗ ಎಲ್ಲಿದ್ದೀರೇ?
ಮದ್ದೂರು ಮದ್ದೂರ್ ತಾ ಬತ್ತೇವಿ ಕಣಪ್ಪ.
ಸರಿ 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 ಬಾ ಆಯಿತು.
ನೋಡ್ಲ ಮದವ, ನೋಡು ಚಾಡಿ ಹೇಳ್ಕೊಟ್ಲು ನಮ್ಮ ಅಜ್ಜಿ, ಹಂಗೆ ಹಿಂಗೆ ಅನ್ಬೇಡಪ್ಪ. ಅವಳೇ ಮಾಡಲ್ಲ ಅಂತ ಮಾಡ್ಲಿ, ನಮ್ಗೆ ಏನೂ ಇಲ್ಲ. ನಮ್ದೇನು ನೋಡು, ನಮ್ಮ ಅಜ್ಜಿ ಈ ಗೋವಿಂದನ ಮಕ್ಳಿಗೆಲ್ಲ ಮಾಡ್ತು, ನನ್ನ ಮಗ್ಳಿಗೆ ಮಾಡಿ ಬರ ಅಂತ ನಿನ್ನ ಬಾಯಲ್ಲಿ ಅನ್ಸ್ಕೊಳಕ್ ನಮ್ಗೆ ಇಷ್ಟ ಐತಿತ್ತಿಲ್ಲ. ನಮಗೂ ಆಸೆ, ನಮಗೂ ಆಸೆ ಕಣಪ್ಪ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಮಾಡೋದ ಅನ್ನೋದು ನಮ್ಮ ಮನ್ಸಲ್ಲೂ ಇರೋದಕ್ಕೆ ಸರಿಲ್ಲ. ಅದಕ್ಕೆ ಒಳ್ಳೆ ಬಾಣ್ತನ ಮಾಡೋದ ನನ್ನ ಮಕ್ಳಿಗೆ ನೀರು ನೀಡಿ ಊದಿ ಚೆನ್ನಾಗಿ ನೋಡ್ಕೊಳ್ಳೋದನ್ನ ಆಸೆಯಿಂದನೇ ಕರ್ಕೊಬರಕ್ಕೆ ಅಂತ ಓಡೋಗಿದ್ದು. ಪಾಪ ನಿಮ್ಮ ಮಾವನ್ ಸುಮ್ಮನೆ ಹೇಳೋದಲ್ಲ, ನಿಮ್ಮ ಮಾವನಂತೂ ಬೆಳಿಗ್ಗೆ ಬಿಟ್ಟು ಕೊಡ್ತೀನಿ ಅಂತಾನು ಅಂತು ಮಗ. ಹಂಗಂದ್ರು ಅವಳು ಬಂದು ಎಲ್ಲನೂ ಹಿಂಗೆ ಮಗ ಅವಳು ಬರೋಕಿಲ್ಲ ಅಂತವಳೆ ಸಾನು, ಹಂಗೆ ಹಿಂಗೆ ಅಲ್ಲಿರೋಕೆ ಅವಳಿಗೆ ಅಡ್ಜಸ್ಟ್ ಆಯ್ಕಿಲ್ಲ.
ಹಾಂ, ಅದೇನೇನೋ ಹೇಳಿದ್ಲು ಆ ಇಂಗ್ಲೀಷ್ನಲ್ಲಿ, ನಂಗೇನು ಗೊತ್ತಾದಪ್ಪ. ಏನೇನೋ ಹೇಳಿದ್ಲು, ನಾನು ಹ್ಞೂ ಹ್ಞೂ ಅಂದ್ಕೊಂಡು ಕರ್ದು ಬಂದೆ. ಉಗ್ದೆ ಉಗ್ದಿಲ್ಲ ಅಂತ ಹೇಳಕ್ಕಿಲ್ಲ, ಚಂದಾಗಿ ಸರಿಯಾಗಿ ಇಳಿಸ್ಬಿಟ್ಟೆ ಬಂದೀನಿ ಕಲ ಮಗ. ಇಷ್ಟ ಅದೇ ಕಲಪ್ಪ, ಇಷ್ಟ ಆಗದೆ. ನೀನು ಇದ್ರ ಮೇಲೆ ನಮ್ಮನ್ನ ದೂರಂಗಿಲ್ಲ, ಮಾಡ್ನಿವಲ್ಲ ಮುಟ್ನಿವಲ್ಲ ಅಂತ ನಿನ್ನ ನಾಳೆ ದಿವಸಕ್ಕೂ ಅನ್ನಂಗಿಲ್ಲ. ನಾಸಿಗಳು ಬಿಕಾರಿಗಳು ಎಲ್ಲಾನು ಮಾತಾಡಗದೆ ಬಿಕಾರಿ ಬಿಕಾರಿ ಕರ್ಕೊ ಹೋದ ಅಂತ ಅಂದವಳೆ. ಮತ್ತೆ ನೀನು ಅಪ್ಪನ ಗುರ್ತೋನು, ಅದಕ್ಕೆ ನೀನು ಹೋಗಿದ್ದಿಲ್ಲ ಆಫೀಸು ಗೀಪೀಸು ಯಾವುದು ಬೇಡ ಅವ್ರದ್ದು ಅಂದ್ಬಿಟ್ಟು ನೀನು ಬ್ಯಾರೆಯಾಗಿ ನೀನು ಕೆಲ್ಸಕ್ಕೆ ನೀನು ಹೋಯ್ತಿದ್ಯಪ್ಪ. ನಿನ್ನ ಅದ್ಗೆಡ್ಸ್ತೋರೆ ನಾವು.
ಈಗ ಗೊತ್ತಾಯ್ತಾ ನಿನಗೆ ನಾನು ಯಾಕೆ ಹೋಗಿಲ್ಲ ಅಂತೀನಿ ಅಂತ? ಹೋಗಿ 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 ಅಂತ ಆಸೆ ಮಾಡ್ತಿದ್ರಲ್ಲ ನೀವು. ಹಾಂ, ಹೋಗಪ್ಪ ಹೋಗಪ್ಪ ಅಂತೀರಿ ಯಾಕೆ ಹೇಳು? ನಾಳೆ ದಿವ್ಸಕ್ಕೂ ಇಂಥದ್ದೊಂದು ಮಾತು ಬರ್ಬೋದು ಅಂತಾರೆ. ನಾನುವೇ ನಾನು ಅದನ್ನ ಇಂಟ್ರೆಸ್ಟ್ ಆಗಿ ನಡೀತಿಲ್ಲ. ಇನ್ನೊಬ್ರದ್ದು ಅಂಗಡಿಯಲ್ಲಿ ಬದುಕಬಾರ್ದು ಅನ್ನೋದು ಇದಕ್ಕೆ. ಮತ್ತೆ ಹೇಳೋದು ಕೇಳ್ತಿದ್ದಿಲ್ಲ ನೀನು.
ನನಗೇನು ಗೊತ್ತು ಈ ಥರ ಮಾತುಗಳು ಬರ್ತವೆ ಅಂತ? ಕಂಡಿದ್ವ ನಾವು ಈ ಥರ ಮಾತುಗಳು ಬರ್ತವೆ ಅಂದ್ಬಿಟ್ಟು? ಕಂಡಿದ್ವಲ್ಲ? ಈ ಥರ ಮಾತುಗಳು ಬರ್ತವೆ ಅಂದಿದ್ರೆ ನಾನು ಒಪ್ತಿದ್ದಿಲ್ಲ, ನಾನು ಒಪ್ತಿದ್ದಿಲ್ಲ ಕಣಪ್ಪ. ಈ ಥರ ಮಾತುಗಳು ಬರ್ತವೆ ಅನ್ನೋದಿದ್ರೆ ಯಾರು ಒಪ್ತಿದ್ರು? ಒಪ್ತಿದ್ದಿಲ್ಲ.
ಸರಿ ಸರಿ ಆಯಿತು, ಬಾ ಅಜ್ಜಿ ಬಾ, ತಲೆಗೆಡ್ಸ್ಕೊಬಿಡಿ. ಈಗ ಬಂದಿದ್ದೀರಲ್ಲ ಬನ್ನಿ ಆಯಿತು. ಅದೇನು ಇದು ಮಾಡೋಕ್ಕಾಯ್ತದೆ, ಮಾತಾಡ್ತೀನಿ ನಾನು ಅವಳಿಗೆ ಹೇಳ್ತೀನಿ ಫೋನ್ ಮಾಡಿ.
ಸರಿ ಕಲ ಮಗ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ ಕಲ ಮಗ, ಆಯಿತು. ಎಲ್ಲಿದ್ದು ಯಾವಾಗ ಬರೋದು ನೀನು?
ಇನ್ನೂ ನಾಲ್ಕೈದು ದಿವಸ ಆಯ್ತದೆ ಬಿಡು, ಹ್ಞೂ ಬರ್ತೀನಂತೆ.
ಸರಿ ಕಣಪ್ಪ. ಅದಕ್ಕೆ ಕಣ ಮುಂಡೆ ಮಕ್ಕಳ, ಏನಿದ್ರು ನಮಗೆ ಸರಿ ಸಮಾನ ಆದವ್ರನ್ನ ನಾವು ಇದ್ ಇಷ್ಟಪಡಬೇಕು ಹೊರ್ತು ಆಕಾಶಕ್ಕೆ ಚಂದ್ರನ್ಗೆ ನಾವು ಕೈ ಹಾಕಕ್ಕೆ ಹೋಗ್ಬಾರ್ದು ಅನ್ನೋದು ಅದಕ್ಕೆ ಮತ್ತೆ ಬೆಲೆ ಇರಕ್ಕಿಲ್ಲ.
ಸರಿ ಸರಿ ಆಯಿತು ಬನ್ನಿ, ಅದೇನು ಮಾತಾಡೋಕ್ಕಾಯ್ತದೆ ಬಾ ಅಜ್ಜಿ.
ಸರಿ ಆಯಿತು ಕಣಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.